ನಟಿ ಶ್ರುತಿ ಮಗಳು ತುಂಬಾ ಕಣ್ಣೀರು ಹಾಕ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಈ ನಿಜಕ್ಕೂ ಈ ನಟಿ ಮಗಳು ಗೌರಿಯವರು ಕಣ್ಣೀರು ಹಾಕ್ತಿರೋದು ಯಾಕೆ, ಏನಾಯ್ತಂತ ಆಘಾತ ಆಗಿದ್ದೇನು, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದೆ. ಹೌದು, ನಟಿ ಶ್ರುತಿ ಮಗಳು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಗೌರಿಯವರು ನೋಡೋಕೆ ಕೂಡ ತುಂಬಾ ಮುದ್ದು ಮುಖದ ಚೆಲುವೆ, ಅಷ್ಟೇ ಅಲ್ಲ ಒಳ್ಳೆ ಸಿಂಗರ್ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ಹುಡುಗಿ ಕಣ್ಣೀರು ಹಾಕ್ತಿರೋದು ಯಾಕೆ ಅಂತ ನೋಡಿದ್ರೆ, ಎಸ್ ಮಹೇಂದರ್ ಅವರು ಮತ್ತು ಶ್ರುತಿ ಅವರು ಗಟ್ಟಿಮೇಳ ಸಿನಿಮಾ ಮಾಡೋದ್ರ ಮೂಲಕ ಪ್ರೀತಿಸಿ ಮದುವೆ ಕೂಡ ಆಗ್ತಾರೆ. ಸದ್ಯ ನನ್ನ ತಂದೆ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು. ನನ್ನ ತಂದೆ ಮತ್ತು ತನ್ನ ತಾಯಿ ನಾನಾಗ ಚಿಕ್ಕ ಹುಡುಗಿ ಇದ್ದಾಗ ಅವ್ರ ವೈಯಕ್ತಿಕ ಕಾರಣಗಳಿಂದಾಗಿ ದೂರ ಆಗ್ಬಿಡ್ತಾರೆ. ಸದ್ಯ ನನ್ನ ತಂದೆ ಹೇಳ್ಬೇಕು ತುಂಬಾ ದೇವರಂತವ್ರು, ಹಾಗೆ ಮಗುವಿನಂಥ ಮನಸ್ಸು ಅವ್ರದ್ದು ಅಂತಲೂ ಕೂಡ ಹೇಳ್ಕೊಂಡಿದ್ದು ತುಂಬಾ ಭಾವುಕರಾಗ್ತಾರೆ. ಎಷ್ಟೋ ಸರಿ ನಮ್ಮ ತಾಯಿಗೆ ಹೇಳಿದ್ರೆ ಬೇಜಾರಾಗುತ್ತೆ ಅಂತೇಳಿ ನನ್ನ ತಾಯಿಗೆ ಹೇಳ್ದಲೇ ನಾನು ಹೋಗಿ ನೋಡ್ಕೊಂಬರೋಕ್ಕೆ ಅಂತ ಹೋಗ್ತೀನಿ ನನ್ನ ತಂದೆಗೆ ಇವತ್ತಿಗೂ ಸಹ. ಅಂಥ ತಂದೆನ ತುಂಬಾ ಮಿಸ್ ಮಾಡ್ತೀನಿ. ಅಂಥ ತಂದೆ ನನ್ನ ಜೊತೆ ಯಾವಾಗಲೂ ಇರಬೇಕಿತ್ತು ಸ್ಟ್ರೆಂತಾಗಿ ಅಂತ ನಾನು ಯೋಚನೆ ಮಾಡ್ತೀನಿ. ಆದರೂ ಪರವಾಗಿಲ್ಲ, ಅವ್ರು ದೂರದಲ್ಲಿದ್ದರೂ ಕೂಡ ನನಗೆ ಆಗಾಗಾದರೂ ಮಾತಾಡಿಸ್ತಾರಲ್ಲ ಅನ್ನೋ ಖುಷಿ ಕೂಡ ಇದೆ. ಆದರೂ ನನ್ನ ತಂದೆ ನನ್ನ ಜೊತೆ ಯಾವಾಗಲೂ ಇರಲ್ವಲ್ಲ ಎಂಬುದು ತುಂಬಾ ದುಃಖ ಆಗುತ್ತೆ. ಇದೇ ಕಾರಣಕ್ಕಾಗಿ ನಾನು ತುಂಬಾ ಕಣ್ಣೀರು ಕೂಡ ಹಾಕ್ತೀನಿ ಅಂತೇಳಿ ಗೌರಿ ಅವರು ಪಾಪ ಹೇಳ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಬೇಸರ.